Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve season twelve ಅಲ್ಲಿ ಈ ಒಂದು ಸೀಸನ್ ಏನಿದೆ ಫಿನಾಲೆ ಸ್ಟೇಜ್ ಮೇಲೆ ತುಂಬ ಆಯ್ತಾ ಅನ್ಎಕ್ಸ್ಪೆಕ್ಟ್ ಆಗಿ ಏನೋ ಒಂದು ವಿಷಯ ನಡೆಯುತ್ತೆ ಅಂತೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಾನಂತೂ ಇದಕ್ಕೆ ತುಂಬಾನೇ ಆಪೋಸ್ ಇದ್ದೀನಿ, ತುಂಬಾನೇ ಆಪೋಸ್ ಇದ್ದೀನಿ. ಏನು ಅಂತಂದರೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಮತ್ತು ನಮ್ಮ ಬಿಗ್ ಬಾಸ್ ಟೀಮು ಅವ್ರದ್ದೇ ಪ್ರಾಡಕ್ಟ್ ಆದಂತಹ ಧನುಷ್ ಗೌಡ ಅವ್ರನ್ನ ಫಿನಾಲೆಯಲ್ಲಿ ಆಯ್ತಾ ಏನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಹಿಡ್ಕೊಳ್ಳುವಂತಹ ಎರಡು ಕೈಯಲ್ಲಿ ಧನುಷ್ ಗೌಡ ಮತ್ತು ಅವರ ಜೊತೆ ಯಾರು ಬೇಕಾದರೂ ನಿಲ್ಬೋದು. ಇದರಲ್ಲಿ ರಕ್ಷಿತಾ ನಿಲ್ಬೋದು, ಇಲ್ಲ ಗಿಲ್ಲಿ ನಟ ನಿಲ್ಬೋದು, ಆಯ್ತಾ ಯಾರು ಬೇಕಾದರೂ ನಿಲ್ಬೋದು, ಸರಿಯಾ? ಈ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂದರೆ Bigg Boss Kannada season twelve ಅಲ್ಲಿ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳು ಇವರೇ, ನಿಮಗೆ ಗೊತ್ತಿರೋ ವಿಷಯನೇ. ಟಾಪ್ ಸಿಕ್ಸ್ ಯಾರಪ್ಪ ಅಂತಂದರೆ ಗಿಲ್ಲಿ ನಟ, ಅಶ್ವ ಅಶ್ವಿನಿ ಗೌಡ, ರಕ್ಷಿತಾ, ಧನುಷ್ ಗೌಡ, ಅದೇ ರೀತಿ ಈ ಒಂದು ಐದನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಕಾವ್ಯ, ಆಯ್ತಾ ಕಾವ್ಯ ಇಲ್ಲ ನಿನ್ನ ರಘು, ಇವರಿಬ್ಬರೊಬ್ರಿಗೆ ಸಿಗುತ್ತೆ ಅಂತ ನಾವು ಅಂದ್ಕೊಳ್ತಾ ಇದೀವಿ. ಬಟ್ ಧನುಷ್ ಗೌಡನ್ನ ಮಧ್ಯಕ್ಕೆ ಹಾಕಕ್ಕೆ ನೋಡ್ತಾ ಇದ್ದಾರೆ. ಅಂದ್ರೆ ರಕ್ಷಿತಾ, ಅಶ್ವಿನಿ ಗೌಡ, ಅದೇ ರೀತಿ ಗಿಲ್ಲಿ ನಟ, ಈ ಮೂರು ಜನ ಮಧ್ಯದಲ್ಲಿ ಧನುಷ್ ಗೌಡನ ಇಟ್ಟಿದ್ದಾರೆ ಬಿಗ್ ಬಾಸ್ ಟೀಮು, ಆಯ್ತಾ. ಗಾಡ್ ಗ್ರೇಸ್, ನನ್ಗೆ ಗೊತ್ತಿಲ್ಲ ನನಗೆ ಬಿಗ್ ಬಾಸ್ ಟೀಮ್ ಏನು ಡ್ರಾಮಾ ಆಡ್ತಾರೋ, ಬಿಗ್ ಬಾಸ್ ಪ್ಲಾನ್ ಏನಿದೆಯೋ ನನಗಂತೂ ಗೊತ್ತಿಲ್ಲ ಸೀರಿಯಸ್ ಆಗಿ. ಬಟ್ ಎಲ್ಲ ಕಡೆ ಒಂದು ಟಾಕ್ ನಡೀತಾ ಇದೆ, ಧನುಷ್ ಗೌಡನ್ನ ವಿನ್ ಮಾಡೋಕ್ಕೂ ಕೂಡ ಆಯ್ತಾ ಬಿಗ್ ಬಾಸ್ ಟೀಮು ಪ್ಲಾನ್ ನಡೆಸ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಧನುಷ್ ಗೌಡನ್ನ ವಿನ್ ಮಾಡಬೇಕು ಅಂತ ಬಿಗ್ ಬಾಸ್ ಟೀಮ್ ಅಂದ್ಕೊಂತಿದೆಯೋ ಏನೋ ಗೊತ್ತಿಲ್ಲ. ಯಾಕೆಂತಂದ್ರೆ ಇಲ್ಲಿ ಬಿಗ್ ಬಾಸ್ ಟೀಮಲ್ಲಿ ಇನ್ನೊಂದು ಏನು ಗೊತ್ತಾ, ಅವರು ಏನೇ ಒಂದು ಮಾಡೋದಾದ್ರೂ ಕೂಡ ಒಂದು ವಿನ್ನಿಂಗ್ ಆಗಿರ್ಬೋದು, ಮತ್ತೊಂದಾಗ್ಬೋದು, ಮಗದೊಂದಾಗ್ಬೋದು, ಅವರು ಖಂಡಿತವಾಗ್ಲೂ ಚಾನಲ್ ಜೊತೆಗೆ ಅವರಿಗೊಂದು ಇದಿರುತ್ತೆ, ಒಡನಾಟ ಇರುತ್ತೆ. ಚಾನಲ್ ಕಡೆಯಿಂದ ಹೋದಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಬಿಗ್ ಬಾಸ್ ಟೀಮಿಗೂ ಕೂಡ ಒಂದು ಏನೋ ಒಂದು ಸ್ಪೆಷಲ್ ಕನ್ಸರ್ನ್ ಇರುತ್ತೆ. ಹಾಗಾಗಿನೇ ಧನುಷ್ ಗೌಡ ಯಾವತ್ತೋ ಬಿಗ್ ಬಾಸ್ ಮನೆಯಿಂದ ಹೋಗ್ತಾನೆ, ಧನುಷ್ ಗೌಡ ಯಾವತ್ತೋ ಬಿಗ್ ಬಾಸ್ ಮನೆಯಿಂದ ಹೋಗ್ತಾನೆ, ಏನೂ ಮಾಡ್ತಾ ಇಲ್ಲ, ಯಾವಾಗ ನೋಡಿದ್ರು ಆಯ್ತಾ ಆಯ್ತಾ ಸೈಲೆಂಟಾಗಿರ್ತಾನೆ, ಏನೂ ಮಾತಾಡಲ್ಲ, ಯಾವುದಕ್ಕೂ ಸ್ಟ್ಯಾಂಡ್ ತಗೊಳಲ್ಲ ಅಂತ ಹೇಳ್ತಾ ಇದ್ದು ಧನುಷ್ ಗೌಡಗೆ. ಆದರೆ ಬಿಗ್ ಬಾಸ್ ಚರಿತ್ರೆಯಲ್ಲೇನೆ ಬಿಗ್ ಬಾಸ್ ಚರಿತ್ರೆಯಲ್ಲೇನೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಸತತ ಮೂರು ಬಾರಿ ಕ್ಯಾಪ್ಟನ್ ಆದಂತಹ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಧನುಷ್ ಗೌಡ. ನೋಡಿ, ಮೂರು ಸರಿ ಕ್ಯಾಪ್ಟನ್ ಆದಂತಹ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಧನುಷ್ ಗೌಡ. ಹಾಗಾಗೇನೆ ನನಗೆ ನಿಜವಾಗ್ಲೂ ಕೂಡ ಫಿಂಗರ್ ಕ್ರಾಸ್, ನನಗೆ ಗೊತ್ತಿಲ್ಲ, ನನಗೆ ಧನುಷ್ ಗೌಡನ್ನ ವಿನ್ ಮಾಡುವಂತ ಚಾನ್ಸಸ್ ಕೂಡ ಇದೆ ಅಂತ ಮಾತಾಡ್ತಾ ಇದ್ದಾರೆ. ಇದು ಬಿಗ್ ಬಾಸಿನ ವಲಯದಲ್ಲೇನೆ, ಅಂದ್ರೆ ಬಿಗ್ ಬಾಸ್ ಬಗ್ಗೆ ತುಂಬಾ ಆಯ್ತಾ ಅನಲೈಸ್ ಮಾಡುವಂಥವ್ರೆ ಹೇಳುವ ಪ್ರಕಾರವಾಗಿ ಧನುಷ್ ಗೌಡನ್ನ ಇಟ್ಟಿರೋದೇ ಅದಕ್ಕೋಸ್ಕರವಾಗಿ. ಅಂದ್ರೆ ಈ ಅನ್ಎಕ್ಸ್ಪೆಕ್ಟ್ ಅಂತಾರಲ್ಲ, ಅಂದ್ರೆ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಅಂತಾರಲ್ಲ, ಹಾಗಾಗಿ ಅದೇ ಕಾರಣಕ್ಕೆ ಗಿಲ್ಲಿ ನಟನ ಜೊತೆ ಒಂದು ಟಕ್ಕರ್ ಕೊಡೋಕ್ಕೋಸ್ಕರವಾಗಿಯೇ ಧನುಷ್ ಗೌಡನ್ನ ಜೊತೆಲಿ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಸುದೀಪ್ ಸರ್ ಅವರು ಹಿಡ್ಕೊಳ್ಳುವಂಥ ಎರಡು ಕೈಯಲ್ಲಿ ಒಂದು ಗಿಲ್ಲಿ ನಟಂದಾಗಿರ್ಬೋದು, ಇಲ್ಲ ಇನ್ನೊಂದು ರಕ್ಷಿತಂದಾಗಿರ್ಬೋದು, ಇವೆರಡೂ ಕೂಡ ನಾವು ಇಷ್ಟಪಡ್ತಿರೋದು ಆಯ್ತಾ. ಒಂದು ಕಡೆ ರಕ್ಷಿತಾ ಇರಬೇಕು, ಒಂದು ಕಡೆ ಗಿಲ್ಲಿ ನಟ ಇರಬೇಕು ಅಂತ ನಾವು ಇಷ್ಟಪಡ್ತಿದೀವಿ. ಬಟ್ ಅಲ್ಲಿ ಬಿಗ್ ಬಾಸಿನ ಪ್ಲ್ಯಾನು, ಬಿಗ್ ಬಾಸಿನ ಕುತಂತ್ರ, ಡ್ರಾಮಾ ಇವೆಲ್ಲವೂ ಕೂಡ ಬೇರೆನೇ ಆಗಿರುತ್ತೆ. ಅಕಸ್ಮಾತು ಅಕಸ್ಮಾತು ಗಿಲ್ಲಿ ನಟನ ಜೊತೆಗೆ ಧನುಷ್ ಗೌಡನ ಇಟ್ಕೊಂಡು ಟಾಪ್ ಒನ್ ಟಾಪ್ ಟೂ ಅನ್ನ ಇವರಿಬ್ಬರು ಮಾಡುವಂತಹ ಚಾನ್ಸಸ್ ಕೂಡ ಇದೆ ಇಲ್ಲಿ. ಯಾಕೆ ಅಂತಂದ್ರೆ ರಕ್ಷಿತನ ಟಾಪ್ ಟೂನ ಟಾಪ್ ಒನ್ ರಕ್ಷಿತಾ ವಿನ್ ಆಗಬೇಕು ಅನ್ನೋದು ನಮ್ಮ ಆಸೆ. ಬಟ್ ಬಿಗ್ ಬಾಸ್ ಪ್ಲ್ಯಾನು ಆಯ್ತಾ, ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟು ನಮಗೆ ಗೊತ್ತಿಲ್ಲ. ಧನುಷ್ ಗೌಡನ ಯಾಕೆ ಬಿಗ್ ಬಾಸ್ ಅಲ್ಲಿ ಇಷ್ಟೊಂದು ಅವನಿಗೆ ಮಹತ್ವ ಕೊಟ್ಟು ಇಷ್ಟೊಂದು ಅವನನ್ನ ಹೈಲೈಟ್ ಮಾಡಿ ಮೂರು ಸರಿ ಕ್ಯಾಪ್ಟನ್ ಮಾಡಿ ಈಗ ಡೈರೆಕ್ಟ್ ಫಿನಾಲೆ ಕಳಿಸಿದ್ದಾರೆ. ಡೈರೆಕ್ಟ್ ಫಿನಾಲೆಯಲ್ಲಿ ಇರೋದು ಯಾರಪ್ಪ ಅಂತಂದ್ರೆ ಅದು ಧನುಷ್ ಗೌಡ. ನಿಜವಾಗ್ಲೂ ಕೂಡ ಇದೆಲ್ಲವೂ ಕೂಡ ನನ್ನ ತಲೆಯಲ್ಲಿ ಹಂಗೆ ಒಂದು ಒಂಥರ ಹೆಂಗೆ ಹೇಳಿ ಒಂಥರ ಕ್ಯಾಲಿಕೇಶನ್ ಆಗ್ತಾ ಇದೆ. ಯಾಕೆ ಧನುಷ್ ಗೌಡ ಹೀಗೆ ಈ ಥರ ಬಿಗ್ ಬಾಸ್ ಟೀಮ್ ಅವರನ್ನ ಅವನನ್ನ ಮುಂದಕ್ಕೆ ಇಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದ್ರೆ, ನನಗನ್ಸೋ ಪ್ರಕಾರವಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಿನಾಲೆ ವೇದಿಕೆ ಮೇಲೆ ಸುದೀಪ್ ಸರ್ ಅವರ ಜೊತೆ ಗಿಲ್ಲಿ ನಟ ಮತ್ತು ಧನುಷ್ ಗೌಡನ ನಿಲ್ಲಿಸುವಂತಹ ಕುತಂತ್ರ ಏನಾದರೂ ಬಿಗ್ ಬಾಸ್ ಟೀಮಿನ ನಡೀತಿದೆಯಾ ಅನ್ನೋದು ನನ್ನ ಒಂದು ಪ್ರಶ್ನೆ. ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ಹೌದು ಮೇಡಮ್ ನಮಗೂ ಯಾಕೋ ಹಂಗೆ ಅನ್ನಿಸ್ತಾ ಇದೆ ಅಂತಂದರೆ ಕಮೆಂಟ್ ಮಾಡಿ. ಅದಲ್ಲದೆ ಮೇಡಮ್ ಇದೇನೋ ಒಂದು ಪ್ಲ್ಯಾನಿಂಗ್ ಇದೆ ಮೇಡಮ್, ಇಲ್ಲಿ ಏನೋ ಬಿಗ್ ಬಾಸ್ ವೇದಿಕೆ ಮೇಲೆ ಅಂದರೆ ಫಿನಾಲೆ ವೇದಿಕೆ ಮೇಲೆ ಅನ್ಎಕ್ಸ್ಪೆಕ್ಟಾಗಿ ಏನೋ ನಡೆಯುತ್ತೆ ಮೇಡಮ್, ನಮಗೂ ಕೂಡ ಹಂಗೆ ಅನ್ನಿಸ್ತಿದೆ ಅಂತ ಅನ್ನೋದಾದರೆ ಕಮೆಂಟ್ ಮಾಡಿ. ಯಾಕೆಂದರೆ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಇವತ್ತಿನಿಂದ ನಾನು ಮಾಡುವ ವಿಡಿಯೋಗಳು ನನಗೆ ಗಿಲ್ಲಿ ನಟ ಆರ್ ರಕ್ಷಿತಾ ಇಬ್ಬರಲ್ಲೊಬ್ರು ವಿನ್ ಆಗಲೇಬೇಕು, ಅದರ ಅದರ ಜೊತೆಗೆ ಅಶ್ವಿನಿ ಗೌಡ ಕೂಡ ಫಿನಾಲಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ. ನನಗೆ ಈ ಧನುಷ್ ಗೌಡನ ಯಾಕೆ ಬಿಗ್ ಬಾಸ್ ಟೀಮ್ ಅವರು ಅವನನ್ನ ತುಂಬ ಇಟ್ ಮಧ್ಯಕ್ಕೆ ಇಟ್ಕೊಂಡು ಆಟ ಆಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನೋಡೋಣ, ಇನ್ನು ಇನ್ನು ಇನ್ನೊಂದು ಟೆನ್ ಡೇಸಲ್ಲಿ ಯಾರು ಅಂತ ಗೊತ್ತಾಗುತ್ತೆ. ಬಟ್ ದಯವಿಟ್ಟು ಅಶ್ವಿನಿ ಗೌಡಗಾಗಲಿ, ರಕ್ಷಿತಗಾಗಲಿ, ಗಿಲ್ಲಿ ನಟಗಾಗಲಿ ನಿಮ್ಮ ಓಟ್ ಹಾಕಿ. ನಿಮ್ಮ ಓಟು ತುಂಬ ತುಂಬ ಮುಖ್ಯ. ಯಾಕೆ ಅಂದರೆ ಗಿಲ್ಲಿ ವಿನ್ ಆಗಬೇಕು ಅಂದರೆ ಗಿಲ್ಲಿ ಫ್ಯಾನ್ಸ್ ಗಿಲ್ಲಿಗೆ ಓಟ್ ಹಾಕಿ, ರಕ್ಷಿತಾ ವಿನ್ ಆಗಬೇಕು ಅಂತಿದ್ರೆ ರಕ್ಷಿತಾ ಫ್ಯಾನ್ಸ್ ರಕ್ಷಿತಾಗೆ ಓಟ್ ಹಾಕಿ, ಅಶ್ವಿನಿ ಗೌಡ ವಿನ್ ಆಗಬೇಕು ಅಂತಿದ್ರೆ ಅಶ್ವಿನಿಗೆ ಓಟ್ ಹಾಕಿ ಅಂತೀನಿ. ನಾನು ಯಾಕೆ ಈ ಮೂರು ಜನಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ ನನಗೆ ಯಾಕೋ ಆಯ್ತಾ ಧನುಷ್ ಗೌಡ ಈ ಮೂರು ಜನಗಳ ಮಧ್ಯ ಬರ್ತಾನೆ ಅನ್ನೋ ಒಂದು ಡೌಟ್ ಇದೆ, ಹಾಗಾಗಿ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.